ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari ಜಿಲ್ಲೆಯ ಕುರುಗೋಡು ತಾಲೂಕಿನ ಪಟ್ಟಣ ಪ್ರದೇಶದಲ್ಲಿ ಕಳೆದ 11 ವರ್ಷಗಳಿಂದ ನಿವೇಶನ ರಹಿತರ ಒಂದು ಹೋರಾಟ ನಡೀತಾ ಇದೆ. ನೋಡಿ, 11 ವರ್ಷಗಳ ನಂತರ ಈ ಚಳವಳಿಗೆ ಬಾಗಿ ಸರ್ಕಾರ ಸುಮಾರು 600 ಜನರಿಗೆ ಅನುಕೂಲವಾದಂಥ ಪ್ಲಾಟ್ಗಳನ್ನು ಸರ್ಕಾರ ರಚನೆ ಮಾಡಿದ್ದಾರೆ. ಆದರೆ ಇವತ್ತು 11 ವರ್ಷ ಕಳೆದರೂ ಕೂಡ ಇವತ್ತಿಗೂ ಕೂಡ ಆ ಪ್ಲಾಟ್ಗಳನ್ನು ನಿವೇಶನ ರೈತರಿಗೆ ಹಂಚಿಕೆ ಮಾಡೋಕ್ಕಾಗಿಲ್ಲ. ನೋಡಿ, ಅಲ್ಲಿ ಕುರುಗೋಡಿನ ಪಟ್ಟಣ ಪಂಚಾಯತಿ ಸದಸ್ಯರು ಮತ್ತು ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಬೇಜವಾಬ್ದಾರಿತನದಿಂದ ಇವತ್ತು ಆ ಪ್ಲಾಟ್ಗಳನ್ನು ಇವತ್ತು ಹಂಚಿಕೆ ಮಾಡೋಕೆ ಫಲಾನುಭವಿಗಳಿಗೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಆ ಪ್ಲಾಟ್ ಡೆವಲಪ್ಮೆಂಟ್ ಮಾಡೋದಕ್ಕೆ ಮತ್ತು ಅದರ ನಿವಾರಣೆ ಮಾಡೋದಕ್ಕೆ ಪುರಸಭೆ ಸಂಪೂರ್ಣವಾದಂಥ ವಿಫಲ ಆಗಿದೆ. ಅದಕ್ಕೆ ನಾವು ಒತ್ತಾಯ ಮಾಡೋದೇನು, ಇವತ್ತೇನು 600 ಪ್ಲಾಟ್ಗಳನ್ನು ಬಡವರಿಗೇನು ಕೊಡಬೇಕು ಅಂತೇಳಿ ಇವತ್ತು ವಿನ್ಯಾಸ ಮಾಡಿ ತಯಾರು ಮಾಡಿರ್ತಕ್ಕಂಥ ಇವತ್ತು ಕೂಡ ಅದು ಅನುದಾನ ಇಲ್ಲ. ಆ ಅನುದಾನವನ್ನು ರಾಜ್ಯ ಸರ್ಕಾರ ಕೂಡಲೇ ಮಾಡಬೇಕು. ಅಲ್ಲಿಯ ರಸ್ತೆಗಳು, ಅಲ್ಲಿಯ ಚರಂಡಿಗಳು, ಅಲ್ಲಿರ್ತಕ್ಕಂಥ ಲೈಟಿಂಗ್ ಮತ್ತು ಎಲ್ಲ ಮೂಲಭೂತ ವ್ಯವಸ್ಥೆ ಏನಿದೆ ಅದು ಮಾಡಿದರೆ ಮಾತ್ರ ಆ ಪ್ಲಾಟಿಗೆ ಇವತ್ತು ಅನುಕೂಲ ಆಗ್ತದೆ. ಹಂಗಾಗಿನೇ ಸರ್ಕಾರ ಇದನ್ನು ಗಂಭೀರವಾಗಿ ತಗೊಂಡು ಬಡವರಿಗೆ ಇವತ್ತೇನು ನಿವೇಶನ ಸೂರಿಲ್ಲ, ಅದನ್ನು ಒದಗಿಸೋದಕ್ಕೆ ಇವತ್ತೇನು ಪ್ಲಾಟ್ ಹಾಕಿದ್ದಾರೆ ಅದನ್ನು ಸಂಪೂರ್ಣವಾದ ನವೀಕರಣ ಮಾಡುವಂಥ ವ್ಯವಸ್ಥೆ ಸರ್ಕಾರ ಮಾಡಬೇಕು. ಈ ಹಿನ್ನೆಲೆಯಲ್ಲಿ ಕಳೆದ 11 ವರ್ಷಗಳಿಂದ ಏನು ಚಳವಳಿಯನ್ನು ಮಾಡಿದಂಥ ನಾವು ಇವತ್ತು ಕೂಡ ಅದನ್ನು ನವೀಕರಣ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಹಂಗಾಗಿನೇ ನಾಳೆ 13ನೇ ತಾರೀಕು ಶನಿವಾರ ಈ ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ ಅವರು ಬರ್ತಾ ಇದ್ದಾರೆ. ನಮ್ಮ Ballari ಜಿಲ್ಲೆಯ ಉಸ್ತುವಾರಿ ಸಚಿವರು ಕೂಡ ಅವರಿಗೆ ಮನವಿ ಪತ್ರ ಕೊಡೋದಕ್ಕೆ ಕೂಡಲೇ ಆ ಜಾಗವನ್ನು ಬಡವರಿಗೆ ವಿತರಣೆ ಮಾಡಬೇಕು ಮತ್ತು ಅಲ್ಲಿರ್ತಕ್ಕಂಥ ರಸ್ತೆ, ಚರಂಡಿ, ಮೂಲಭೂತವಾದಂಥ ಸೌಲಭ್ಯಗಳನ್ನು ಒದಗಿಸಬೇಕು ಅಂತ ಒತ್ತಾಯಿಸಿ ನಾವು ಜಮೀರ್ ಅಹಮದ್ ಖಾನ್ ಅವರಿಗೆ ಒಂದು ಪ್ರತಿಭಟನೆ ಮೂಲಕ ಒಂದು ಮನವಿ ಪತ್ರವನ್ನು ಕೊಡೋದಕ್ಕೆ ಕರ್ನಾಟಕ ಪ್ರಾಂತ ರೈತ ಸಂಘ ಕುರುಗೋಡು ತಾಲೂಕು ಸಮಿತಿ ನಿರ್ಧರಿಸಿದೆ.
ನಾವು ಕರ್ನಾಟಕ ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ಈಗಾಗಲೇ ಸುಮಾರು 11 ವರ್ಷಕ್ಕಿಂತ ಹೆಚ್ಚಿನ ಕಾಲ ಹಿಂದೆನೇ ಹೋರಾಟ ಪ್ರಾರಂಭ ಮಾಡಿದ್ವಿ. ನಾವು ಕುರುಗೋಡು ತಾಲೂಕಿನಾದ್ಯಂತ ಎಲ್ಲ ಗ್ರಾಮಗಳ ನಿವೇಶನ ರೈತರಿಗೆ ನಿವೇಶನ ಹಂಚಿಕೆ ಮಾಡಬೇಕು ಅಂತೇಳಿ ಪ್ರಾರಂಭ ಮಾಡಿದಂಥ ಹೋರಾಟ. ಯಾವುದೇ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಿವೇಶನ ಹಂಚಿಕೆ ಮಾಡೋದಕ್ಕೆ ಭೂಮಿ ಗುರುತು ಮಾಡೋಕ್ಕಾಗಲಿಲ್ಲ. ಅಲ್ಲಿ ಯಾವುದೇ ಸರ್ಕಾರಿ ಭೂಮಿ ಇಲ್ಲ, ಭೂಮಿ ಕೊಡೋರಿಲ್ಲ ಅಂತೇಳಿ ನೆಗ್ಲೆಕ್ಟ್ ಮಾಡಿ ಅಧಿಕಾರಿಗಳು ಅಲ್ಲಿ ಭೂಮಿ ಹಂಚಿಕೆ ಮಾಡೋಕ್ಕಾಗಲಿಲ್ಲ. ಆದರೆ ಕುರುಗೋಡು ಪ್ರದೇಶದಲ್ಲಿ ಮಾತ್ರ ನಾವೇ ರೈತರನ್ನ ಮನವೊಲಿಸಿ ರೈತರನ್ನ ಸರ್ಕಾರದ ಜಿಲ್ಲಾಧಿಕಾರಿಗಳ ಕಚೇರಿ ಕರ್ಕೊಂಡು ಬಂದು ಒಪ್ಪಿಸಿ ಅವರಿಗೆ ಮಾರ್ಕೆಟ್ ದರ ನಿಗದಿ ದರಕ್ಕಿಂತ 3 ಪಟ್ಟು ಹೆಚ್ಚಿನ ದರವನ್ನು ನಿಗದಿ ಮಾಡಿಸಿ ಭೂಮಿಯನ್ನು ಕೊಡೋದಕ್ಕೆ ಮನವೊಲಿಸಿದ್ವಿ. ಆ ಮನವೊಲಿಸಿ ಇವಾಗ ಭೂಮಿ ಖರೀದಿ ಆಗಿದ್ದು 7 ವರ್ಷ ಆಯಿತು, ಅಂದರೆ 6 ವರ್ಷಕ್ಕಿಂತ ಜಾಸ್ತಿ ಆಯಿತು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಭೂಮಿ ತಗೊಂಡಂತಹ ಪುರಸಭೆ ಕಾರ್ಯಾಲಯ ಆಗಿರ್ಬೋದು, ತಾಲೂಕು ಆಡಳಿತ ಆಗ್ಬೋದು, ಯಾವುದೇ ಅಭಿವೃದ್ಧಿಯನ್ನು ಕೆಲಸ ಮಾಡೋಕೆ ಆಗ್ತಾಯಿಲ್ಲ. ಕಾರಣ, ಒಂದು ಪ್ಲಾಟಿಗೆ 2,000 ರೂಪಾಯಿ ಏನು ಸರ್ಕಾರ ಅನುದಾನ ನೀಡಿದೆ, ಆ 2,000 ರೂಪಾಯಿ ಅನುದಾನ ಸಾಕಾಗ್ತಾ ಇಲ್ಲ, ಹಂಗಾಗಿ ನಾವು ಅಭಿವೃದ್ಧಿ ಮಾಡೋಕ್ಕಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ನಾವು ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ಭೂರಹಿತ ನಿವೇಶನ ರೈತರು ಎಲ್ಲರೂ ಸೇರಿ ಒಂದು ತೀರ್ಮಾನ ಮಾಡಿದ್ವಿ. ನಮ್ಮ ವಸತಿ ಸಚಿವರು ಜಮೀರ್ ಅಹಮದ್ ಖಾನ್ ರವರು 13ನೇ ತಾರೀಕೇನು Ballari ನಗರಕ್ಕೆ ಆಗಮಿಸ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ನಾವು ನಿವೇಶನಕ್ಕಾಗಿ ಅರ್ಜಿ ಹಾಕಿದಂಥ ಎಲ್ಲ ಸುಮಾರು 1,000 ಜನ ಅರ್ಜಿ ಹಾಕಿದ್ವಿ. ಅದರಲ್ಲಿ ನಾವೊಂದು 500 ಜನನಾದರೂ ಪ್ರತಿಭಟನೆ ಮೂಲಕ ಮನವಿ ಪತ್ರವನ್ನು ಕೊಟ್ಟು ಸಚಿವರಿಗೆ ಮನವಿ ಮಾಡಿಕೊಂಡು ಮನವರಿಕೆ ಮಾಡೋಣ ಅಂತೇಳಿ ಒಂದು ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ನಿವೇಶನ ರೈತರೆಲ್ಲರೂ ತೀರ್ಮಾನ ಮಾಡಿದ್ದೀವಿ. ಹಂಗಾಗಿ ನಾವು 13ನೇ ತಾರೀಕು ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಮನವಿ ಪತ್ರವನ್ನು ಕೊಡ್ತೇವೆ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.